ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, simha rashi February 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಇದರಿಂದ ಸಿಂಹರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 3 ಫೆಬ್ರವರಿ 2026 ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 5 ಫೆಬ್ರವರಿ 2026 ಶುಕ್ರ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 13 ಫೆಬ್ರವರಿ 2026 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಮಕರ ಸಂಕ್ರಮಣದಿಂದ ಕುಂಭ ಸಂಕ್ರಮಣ ಆರಂಭ ಆಗುತ್ತೆ. 23 ಫೆಬ್ರವರಿ 2026 ಮಂಗಳ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ. ಹಾಗಾದರೆ ಸಿಂಹ ರಾಶಿ ಜಾತಕರಿಗೆ ಹೇಗಿದೆ ಫಲಾನುಫಲ ಅನ್ನುವಂತಹ ತಿಳಿಸುವ ಮೊದಲು ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 17 ಫೆಬ್ರವರಿ 2026 ಮಂಗಳವಾರ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಇದೆ. ಸೂರ್ಯಗ್ರಹಣ ಭಾರತ ದೇಶದಲ್ಲಿ ಮಾತ್ರ ಕಾಣಲ್ಲ, ಬೇರೆ ಕಡೆ ಎಲ್ಲಿ ಕಾಣುತ್ತೆ, ಅದರ ಎಫೆಕ್ಟ್ ಏನಾಗುತ್ತೆ ಅನ್ನೋದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ ತಿಂಗಳ ಭವಿಷ್ಯಕ್ಕೆ ಬಂದಾಗ ನಿಮಗೆ ಸಿಂಹ ರಾಶಿಯವರಿಗೆ ಗುರುಬಲ ಇದೆ. ಗುರು ನಿಮ್ಮನ್ನು ಕಾಪಾಡ್ತಾನೆ. ಇನ್ನು ಬೇರೆ ಗ್ರಹಗಳು ಕಾಪಾಡ್ತಾರಾ? ಅಷ್ಟಮ ಶನಿ ನಡೀತಾ ಇದೆ. ಈ ವರ್ಷ ಪೂರ್ತಿ ಅಷ್ಟಮದಲ್ಲೇ ಶನಿ ಇರ್ತಾನೆ. ಈ ಗೋಚಾರದ ಗ್ರಹಗಳು ಪಂಚಗ್ರಹಗಳು ಸೂರ್ಯ, ಮಂಗಳ, ಶುಕ್ರ, ಬುಧ, ರಾಹು, 6 ಗ್ರಹಗಳು, ಕುಜ, ಇವರೆಲ್ಲ ಸಪ್ತಮದಲ್ಲಿ ಸಂಚಾರ ಆಗ್ತಾರೆ. ಸಿಂಹರಾಶಿ ಜಾತಕರು ಈ ತಿಂಗಳು ಬಹಳ ಅಟೆನ್ಷನ್ ಇಟ್ಕೋಬೇಕು, ಬಹಳ ಜಾಗೃತರಾಗಿರಬೇಕು. ಗೋಚಾರದಲ್ಲಿ ಯಾವ ಗ್ರಹಗಳು ಶುಭ ಫಲಗಳನ್ನ ಕೊಡಲ್ಲ. ನಿಮ್ಮನ್ನು ಈ ತಿಂಗಳಲ್ಲಿ ಕಾಪಾಡೋದು ಗುರು ಒಬ್ಬನೇ. ಗುರು ಕೂಡ ಒಂಟಿ ಆಗ್ಬಿಡ್ತಾನೆ. ಗುರು ಮತ್ತು ಈ 6 ಗ್ರಹಗಳು ಒಂದೇ ದಿಕ್ಕಿನಲ್ಲಿ ಸಂಚಾರ ಆಗ್ತಾ ಇದ್ದಾರೆ. ಈ ಗ್ರಹಗಳ ನೆಗೆಟಿವ್ ಎಫೆಕ್ಟನ್ನು ಗುರು ಕಮ್ಮಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಸಿಂಹರಾಶಿ ಜಾತಕರಿಗೆ. ಸಪ್ತಮದಲ್ಲಿ ಬುಧ ಸಂಚಾರ. ನಿಮಗೆ ಯಾರಿಂದ ತೊಂದರೆಗಳಾಗುತ್ತೆ? ಬಂಧುಗಳಿಂದ. ಬಂಧುಗಳ ವಿಚಾರದಲ್ಲಿ ಎಚ್ಚರ. ನಿಮ್ಮ ಸೋದರ ಮಾವ ಅವರಿಂದ ನಿಮಗೆ ಅನುಕೂಲತೆಗಳು ಆಗಲ್ಲ, ತೊಂದರೆಗಳಾಗ್ಬೋದು. ಸ್ಕಿನ್ ಅಲರ್ಜಿ, ಚರ್ಮ ರೋಗಗಳಿಂದ ಬಹಳ ಎಚ್ಚರಿಕೆಯನ್ನು ವಹಿಸಿ.
ಯಾವುದೇ ಪುಸ್ತಕಗಳನ್ನು ಈ ತಿಂಗಳು ಬಿಡುಗಡೆ ಮಾಡಬೇಡಿ, ಪಬ್ಲಿಷ್ ಮಾಡಬೇಡಿ. ಅಕೌಂಟೆಂಟ್ಗಳು ಯಾರಿದ್ದೀರಿ, ಬಹಳ ಜಾಗ್ರತೆಯನ್ನು ವಹಿಸಿ. ವಿವಾಹ ಜೀವನದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ಆಮೇಲೆ ಯಾರ್ಯಾರು, ಇದು ಮಾರಕ ಸ್ಥಾನ ಕೂಡ ಆಗಿರುತ್ತೆ ಸಪ್ತಮ ಭಾವ. ವಿವಾಹ ಜೀವನದಲ್ಲಿ ಏರುಪೇರುಗಳು, ಕಲಹಗಳು, ಸಪ್ರೇಷನ್, ದೂರ ದೂರ ಆಗುವಂಥದ್ದು, ಪತಿ ಪತ್ನಿ ದೂರ ದೂರ ಆಗುವಂಥದ್ದು, ಏನು ಬೇಕಾದ್ರೂ ಆಗ್ಬೋದು. ನಿಮ್ಮ ಸಂಗಾತಿಗೆ ಕಂಟಕ ಕೂಡ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮದು ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಅಲ್ಲೂ ಕೂಡ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗಬೇಕಾದ್ರೆ ನಿಮ್ಮ ಜನ್ಮರಾಶಿಯಾಧಿಪತಿ ನಿಮಗೆ ನಿಮ್ಮ ಸಂಗಾತಿಯಿಂದ ಬಹಳ ಹಿಂಸೆ, ತೊಂದರೆಗಳಾಗುವಂತಹ ಸಾಧ್ಯತೆಗಳು, ಕೆಲವರು ಅಧಿಕಾರವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು. ಸ್ವಲ್ಪ ಲಾಂಗ್ ಜರ್ನಿ ಮಾಡೋರು ಸಿಂಹರಾಶಿ ಜಾತಕರು ಈ ತಿಂಗಳಲ್ಲಿ ಸ್ವಲ್ಪ ಜಾಗೃತರಾಗಿರಬೇಕು. ಈಗ ಸಿಂಹರಾಶಿಗೆ ಶುಕ್ರ ಮೂರನೇ ಮನೆ ಅಧಿಪತಿ, ದಶಮಾಧಿಪತಿಯಾಗಿ ಸಪ್ತಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ನೀವು ಕೆಲಸ ಎಲ್ಲಿ ಹುಡುಕ್ಬೇಕು? ರಿಮೋಟ್ ಕೆಲಸ, ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂಥದ್ದು. ನೀವಿರುವಂತಹ ಜಾಗದಿಂದ ಬೇರೆ ದೇಶಗಳಲ್ಲಿ ಕೆಲಸ ಸಿಗುತ್ತಾ? ಈಗ ನಾನು ಭಾರತದಲ್ಲಿದ್ದೀನಿ, ಫಾರಿನ್ ಕಂಟ್ರಿಲಿ ಕೆಲಸ ಸಿಗುತ್ತಾ? ಅಥವಾ ಫಾರಿನ್ ಕಂಟ್ರಿಲಿ ಇದ್ದೀನಿ ನಾನು, ಬೇರೆ ದೇಶದಲ್ಲಿ ಉದ್ಯೋಗ ಅವಕಾಶಗಳಿಗೆ ನೀವು ಟ್ರೈ ಮಾಡ್ಬೋದು. ಅವಾಗ ಅಲ್ಲಿ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಅದರಲ್ಲೂ ನಿಮ್ಮ ಕಮ್ಯುನಿಕೇಷನಿಂದ ನಿಮಗೆ ಕೆಲಸ, ಉದ್ಯೋಗ ಪ್ರಾಪ್ತಿಯಾಗುತ್ತೆ. ರಿಮೋಟ್ ಲೊಕೇಶನ್ ಅಥವಾ ಔಟ್ ಆಫ್ ಪ್ಲೇಸ್, ನೀವು ಎಲ್ಲಿದ್ದೀರೋ ಆ ಜಾಗದಿಂದ ದೂರ ಜಾಗದಲ್ಲಿ ಕೆಲಸವನ್ನು ಹುಡುಕ್ಬೇಕಾಗತ್ತೆ. ಆಮೇಲೆ ಬುಧ ದ್ವಿತೀಯಾಧಿಪತಿ, ಲಾಭಾಧಿಪತಿ ಸಪ್ತಮದಲ್ಲಿ ಸಂಚಾರ. ಸ್ವಲ್ಪ ಫೈನಾನ್ಷಿಯಲ್ ವಿಚಾರದಲ್ಲೂ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಸೂರ್ಯ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾನೆ. ನಿಮ್ಮ ಜನ್ಮರಾಶಿಯಾಧಿಪತಿ ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ. ಏನಾಗುತ್ತೆ? ಆಹಾರ ವಿಷ ಆಗ್ಬೋದು, ಎಚ್ಚರ. ಮಾನಸಿಕವಾಗಿ ಅಸಮತೋಲನ ಉಂಟಾಗುವ ಸಾಧ್ಯತೆ. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ಆರೋಗ್ಯದಲ್ಲಿ ತೊಂದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ಆರೋಗ್ಯದಲ್ಲಿ ತೊಂದರೆ, ದಾಂಪತ್ಯದಲ್ಲಿ ಕಲಹನೂ ಆಗ್ಬೋದು, ವೈಷಮ್ಯನೂ ಕೂಡ ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಪ್ರಿಯ ವೀಕ್ಷಕರೇ, ಇದು simha Rashi February 2026 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.